ಒಂದು ಸ್ವಲ್ಪ ನಿಮ್ಮ ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿ, ಮನೆ ಸುತ್ತಮುತ್ತ ನಿಮ್ಗೇನಾದ್ರು ಅಂಗಡಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆದರೆ ಒಂದು ಅಂಗಡಿ ಮಾಡಿಕೊಂಡು ಒಂದಷ್ಟು ಹೊಲಿಗೆ ಕೆಲಸವನ್ನು ಮಾಡಲಿ ಅನ್ನೋ ಕಾರಣಕ್ಕೆ. ಎರಡನೇದು, ಮಾಡ್ತಾ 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 ನೀವು ಒಂದಂಗಡಿ ಇಟ್ಟಿರೋದು ಎರಡು ಮೂರು ಜನ ಕೆಲಸ ಕೊಡುವಂಗಾಗಲಿ ಅನ್ನುವಂಥ ಸದುದ್ದೇಶದಿಂದ ಈ ಥರದ್ದೆಲ್ಲ ನಡೀತಾ ಇದೆ. ನಾನೆಲ್ಲೂ ಹೇಳ್ತಾ ಇರ್ತೀನಿ, ನಮ್ಮ ನರಸಿಂಹರಾಜ ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತ ಒಬ್ಬ ನಾರಾಯಣ ಅಂತ ಇದ್ದಾನೆ, ಒಬ್ಬ ಟೈಲರಿಂಗ್ ಕೆಲಸ ಮಾಡ್ತಾನೆ. ಇತ್ತೀಚೆಗೆ ಬಿಜೆಪಿ ತುಂಬಾ ಆಕ್ಟಿವಿಟೀಸ್ ಅಲ್ಲಿ ಕಾಣಿಸ್ಕೋತಾ ಇರಲಿಲ್ಲ. ಕೇಳಿದೆ, ಏನು ತುಂಬಾ ಬ್ಯುಸಿ ಇದೆಯಾ ನೀನು ಅಂತ. ಹೌದು, ಬ್ಯುಸಿ ಇದ್ದೀನಿ ಅಂತಂದ. ಏನ್ ಬ್ಯುಸಿ? ಅವನು ಹೇಳ್ದ, ನಾನು ಅವನು ಲೇಡೀಸ್ ಟೈಲರ್, ಬ್ಲೌಸನ್ನ ಹೆಚ್ಚು ಹೊಲಿತಾನೆ. ಅವನು ಹೇಳಿದ್ದು ಎಂಬ್ರಾಯ್ಡ್ರಿ ಕೆಲಸ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ದ ಮೇಡಮ್. ನಾನು ಹೇಳಿದೆ, ಏನು ಎಂಬ್ರಾಯ್ಡ್ರಿ ಇದೆ ಅಂತ. ಇಲ್ಲಣ್ಣ, ನಮಗೆ ಕೇರಳದಿಂದೆಲ್ಲ ಆರ್ಡರ್ ಜಾಸ್ತಿ ಬರ್ತಾ ಇದೆ. ಆ ಚಿನ್ನದ ಏನದು ಕಸೂತಿ ಕೆಲಸವನ್ನ ಮಾಡ್ತಾ ಇದ್ದೀನಿ ನಾನು ಅಂತ. ಏನದ್ರಲ್ಲಿ ಎಲ್ಲ ಮೆಟೀರಿಯಲ್ ಅವರೇ ಕೊಡ್ತಾರೆ, ನಾವು ಅದನ್ನ ಅವ್ರು ಏನ್ ಡಿಸೈನ್ ಹೇಳ್ತಾರೆ ಆ ಡಿಸೈನ್ ಅನ್ನು ಮಾಡ್ಕೊಡ್ಬೇಕು. ಒಂದು ಬ್ಲೌಸಿನ ಬೆಲೆ ಅವನು ಹೇಳಿದ್ದು 2 ಲಕ್ಷ ರೂಪಾಯಿ ಅಂತ. 2 ಲಕ್ಷ ರೂಪಾಯಿ ಬ್ಲೌಸ್ ಅನ್ನ ಹೊಲಿಸ್ಕೊಂಡು ಹೋಗುವಂತ ಶ್ರೀಮಂತರು ಅಥವಾ ಒನ್ ಟೈಮ್ ಮದುವೆ ಮಾಡ್ತೀವಿ ಅನ್ನುವರು ಬಂದು ಅವನ ಹತ್ರ ಕೆಲಸ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ದಿವಸಕ್ಕೆ ಮಾಡ್ತೀಯಪ್ಪ ಅಂತ ಕೇಳಿದೆ ನಾನು. ಅವನು ಹೇಳ್ದ, ಒಂದು 10 ದಿವಸ ಆಗುತ್ತೆ ಅಣ್ಣ, ಅದಕ್ಕೆ ಬಂದು CCTV ಎಲ್ಲ ಹಾಕಿ ಏನೋ ನಾವು ಹೊರಗಡೆ ತಗೊಂಡು ಹೋಗ್ದಿದ್ದಂಗೆ ಅವ್ರ ಕಡೆಯಿಂದ ಒಬ್ರು ಇರ್ತಾರೆ, ಅವರು ಜೊತೆಯಲ್ಲಿ ಇರ್ತಾರೆ, ಎಲ್ಲ ಮಾಡ್ತಾರೆ. ತಿಂಗಳಲ್ಲಿ 4 ಬ್ಲೌಸ್ ಹೊಲಿತೀನಿ ಅಂತ ಹೇಳ, 4 ಬ್ಲೌಸಿಗೆ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ. ಅವ್ನು ಹೇಳಿದ ಮಾತು ನಂಬೋದಾದ್ರೆ 8 ಲಕ್ಷ ರೂಪಾಯಿ ಬಿಸ್ನೆಸ್ ಆಯ್ತು. 8 ಲಕ್ಷ ರೂಪಾಯಲ್ಲಿ ಅವನಿಗೆ 5% ಸಿಗುತ್ತೆ ಅಂತ ಅನ್ಕೊಳ್ಳಿ, ನಾನು ತುಂಬಾ ಹೇಳಕ್ ಹೋಗಲ್ಲ. 5% ಸಿಗುತ್ತೆ ಅಂತ ಆದ್ರೂ 40,000 ರೂಪಾಯಿ ಅವನು ಕೆಲಸವನ್ನ ಮಾಡ್ತಾ ಇದ್ದಾನೆ, ದುಡಿತಾ ಇದ್ದಾನೆ, ಲಾಭ ತಗೋತಾ ಇದ್ದಾನೆ ಅಂತ ಅನ್ಸುತ್ತೆ. ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕದಾದ ಚೊಕ್ಕದಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಇವತ್ತು ಈ ಜಾಗದಲ್ಲಿ ಏರ್ಪಡಿಸಿದಂತ ಶ್ವೇತಾ ಮೇಡಮ್ ಅವ್ರಿಗೆ, ಹಾಗೆ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಹಾಗೆ ನನ್ನ ಜೊತೆ ಜಯರಾಮ್ ಅವರು ಬಂದಿದ್ದಾರೆ. ಎಲ್ಲರಿಗೂ ಪ್ರಾರಂಭದಲ್ಲೇ ಬೆಳಗಿನ ಶುಭಾಶಯಗಳನ್ನು, ಶುಭೋದಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ಅವರೇ ಹೇಳಿದ್ದಾರೆ ಹೇಗಾಯ್ತು, ಯಾವ ತರ ಆಯ್ಕೆ ಮಾಡಿದ್ದೀವಿ ಅಂತ. ಯಾರೆಲ್ಲ ಅರ್ಜಿ ಹಾಕಿದ್ದಾರೆ ಯಾರಿಗೂ ತಪ್ಪಿಸಬಾರದು. ನಮಗಿರುವ ಕೋಟಾದಲ್ಲಿ ನಾವೇನು ಸ್ಕ್ರೂಟಿನಿ ಮಾಡೋಕ್ಕೂ ಹೋಗಿಲ್ಲ, ಆಗಿದೆಯಾ ಅವ್ರಿಗೆ ಇನ್ನೊಂದ್ಸಲ ಸಿಕ್ಕಿದೆಯಾ ಆ ಥರನೂ ಮಾಡಿರ್ಲಿಲ್ಲ. ಒಟ್ಟದಲ್ಲಿ ಕಷ್ಟದಲ್ಲಿದ್ದಾರೆ ಅನ್ನುವಂಥ ಕಾರಣಕ್ಕೆ ನಾವು ಎಲ್ಲರನ್ನೂ ಆಯ್ಕೆ ಮಾಡಿದ್ದೀವಿ. ಮಿಕ್ಕಿದ ಡಾಕ್ಯುಮೆಂಟ್ ಯಾರು ಸಬ್ಮಿಟ್ ಮಾಡಿಲ್ಲ, ಸಬ್ಮಿಟ್ ಮಾಡಿದ್ರೆ ಅವ್ರಿಗೂ ಹೊಲಿಗೆ ಯಂತ್ರವನ್ನು ಕೊಡಲಾಗುತ್ತೆ. ಒಂದು ಸರ್ಕಾರ ಯಾವ್ದಾದ್ರು ಯೋಜನೆ ಮಾಡಿದ್ರೆ, ಅದು ಈ ಸರ್ಕಾರ ಆ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಈ ಥರ ಯೋಜನೆಗಳನ್ನ ಮಾಡುವ ಉದ್ದೇಶ ಒಂದು ಅಂದರೆ ಎಲ್ಲರೂ ಸ್ವಲ್ಪ ಆರ್ಥಿಕವಾಗಿ ಮೇಲ್ ಬರಲಿ ಅಂತ. BPL ಕಾರ್ಡೇ ಇಟ್ಕೋಬೇಕು ಜೀವನ ಪರ್ಯಂತ ಬೇಡ, ಅಟ್ಲೀಸ್ಟ್ APL card ಬರಲಿ ಅನ್ನುವ ಕಾರಣಕ್ಕೆ ಸರ್ಕಾರ ಈ ಥರದ ಯೋಜನೆಗಳನ್ನು ವಿಶೇಷವಾಗಿ ಮಹಿಳೆಯರಿಗೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಅನ್ನುವ ಕಾರಣಕ್ಕೆ ಈಗ ಕಂಪ್ಯೂಟರ್ ಕ್ಲಾಸಸ್ ಅನ್ನ ಕಲಿಸುವಂಥದ್ದು ಈ ಥರದ್ದೆಲ್ಲ ಇತ್ತೀಚೆಗೆ ನಡೆಯಕ್ಕೆ ಶುರು ಆಗಿದೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಸ್ವಲ್ಪ ಮನೆಯಲ್ಲಿ ನಿಮ್ಮ ಬಿಡುವಿನ ವೇಳೆಯಲ್ಲಿ ಒಂದಷ್ಟು ದುಡ್ಕೊಂಡು ಮನೆಯ ಸಂಸಾರವನ್ನು ಇನ್ನಷ್ಟು ಚೆನ್ನಾಗಿ ಮಾಡಲಿ ಅನ್ನುವ ಕಾರಣಕ್ಕೆ ಮಕ್ಕಳು ಓದೋರಿದ್ರೆ ಆ ಮಕ್ಕಳನ್ನ ಒಳ್ಳೆ ಶಾಲೆಗೆ ಸೇರಿಸೋ ಮುಖಾಂತರ ಚೆನ್ನಾಗಾಗ್ಲಿ ಅನ್ನುವ ಕಾರಣಕ್ಕೆ ನಾವು. ಸರ್ ನಮಸ್ತೆ ಸರ್. ಇಲ್ಲಿ
ವತಿಯಿಂದ ಅನುಷ್ಠಾನಗೊಳಿಸಿರುವ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಯೋಜನೆಯಡಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಿಂದ ಒಟ್ಟು ಕ್ಷೇತ್ರಕ್ಕೆ 36 ಗುರಿ ನಿಗದಿಪಡಿಸಿತ್ತು. ಅದರಲ್ಲಿ ಒಟ್ಟು ನಮಗೆ 32 ಅರ್ಜಿ ಬಂದಿತ್ತು. 32 ಅರ್ಜಿಗಳನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದ ಆಯ್ಕೆ ಸಮಿತಿಯಲ್ಲಿ 32 ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಈ ದಿನ ಒಂದು ನಮಗೆ ದಾಖಲಾತಿಗಳನ್ನು ಸಲ್ಲಿಸಿರುವ ಒಂದು 27 ಫಲಾನುಭವಿಗಳಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಈ ದಿನ ಶಾಸಕರಿಂದ ಹೊಲಿಗೆ ಯಂತ್ರನ ಪಡ್ಕೊಳ್ಳೋಕ್ಕೆ ಕಾರ್ಯಕ್ರಮನ ಆಯೋಜಿಸಿದ್ವಿ. ಕಾರ್ಯಕ್ರಮಕ್ಕೆ ಬಂದು ನೀವು ಈಗ ಮಾತನಾಡಿ, ಶಾಸಕರು ಈ ಕಾರ್ಯಕ್ರಮ ನಡೆಸ್ಕೊಡಿ ಅಂತ ಕೇಳಿ.
ಸರ್, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ವೇತಾ ಮೇಡಮ್ ಅವರಿಗೆ ಧನ್ಯವಾದಗಳು. ಸರ್, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಹಿಳೆಯರ.